con Is ready for now, hosting, sir. <coughs> <coughs> i

ಬು ಬನ್ನೇ ಜಾಗ ಬಂಧ್ರೆ ಎಪ್ಪತ್ತಾರನೆಯ ಈ ಗಣರಾಜ್ಯೋತ್ಸವವನ್ನು ಬಹಳ ಹೆಮ್ಮೆಯಂಟ್ರ ಸಂಬಂಧವಿ ನಾವು ಪವಿತ್ರವಾದ ಗ್ರಂಥ ಅದು ನಮ್ಮ ಸಂವಿಧಾನ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ರಜಿಸ್ಟರ್ ಈ ಗ್ರಂಥವನ್ನು ಅಧಿಕೃತವಾಗಿ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಾವೆಲ್ಲ ಭಾರತ ಭಾರತ ದೇಶದ ಪ್ರಜೆಗಳ ಈ ಪವಿತ್ರವಾದ ಗ್ರಂಥ ಸಂವಿಧಾನವನ್ನು ನಾವು ನಮಗೆ ಅರ್ಪಿಸಿಕೊಂಡಿರುವಂತಹ ದಿನ ಇವತ್ತು ಎಪ್ಪತ್ತಾರು ವರ್ಷಗಳ ಈ ಒಂದು ಸಂಭ್ರಮವನ್ನು ಬಹಳ ಹೆಮ್ಮೆ ಇತ್ತರ ಒಬ್ಬ ಭಾರತೀಯ ಪ್ರಜೆನಾಗಿ ನಾವೆಲ್ಲ ನೀವೆಲ್ಲ ಆಚರಿಸು ನಮಗೆಲ್ಲರಿಗೂ ಒಂದು ಸಂತದ ವಿಷ ಸಂತಸದ ವಿಷಯ ಅನ್ನೋ ಮಾತನ್ನ ನಾನು ಇವತ್ತು ಹೇಳಿಕೆ ಇಚ್ಛೆ ಪಡ್ತೇನೆ ತಮಗೆಲ್ಲ ಗೊತ್ತಿರೋ ಹಾಗೆ ಈ ಸ್ವಾತಂತ್ರ್ಯಕ್ಕೆ ಈ ಪವಿತ್ರವಾದ ಸಂವಿಧಾನವನ್ನು ರಚಿಸಿ ಪ್ರಜಾಪ್ರಭುತ್ವವನ್ನ ಜನರಿಗಾಗಿ ಜನರಿಗೋಸ್ಕರ ಜನರಿಗೆ ಎನ್ನುವ ಒಂದು ಈ ಒಂದು ಪವಿತ್ರವಾದ ಗ್ರಂಥವನ್ನು ನಾವು ಒಪ್ಪಿಕೊಂಡು ಇವತ್ತು ಎಪ್ಪತ್ತಾರು ವರ್ಷದ ಒಂದು ಸಂಭ್ರಮವನ್ನು ಆಚರಣೆ ಮಾಡೋದಕ್ಕೆ ನಮಗೆ ಕೊಡುಗೆ ಆಗಿ ಕೊಟ್ಟಿರುವಂತಹ ನಮ್ಮ ದಿಗ್ಗಜರು ಪೂರ್ವಜರು ಈ ಸ್ವಾತಂತ್ರ್ಯಕ್ಕೆ ಹೋರಾಟವನ್ನು ಮಾಡಿ ಈ ಸ್ವಾತಂತ್ರ್ಯವನ್ನು ನಮಗೆ ತಂದು ಆ ಎಲ್ಲ ಪುಣ್ಯಾತ್ಮರಿಗೆ ಈ ವೇದಿಕೆ ಪರವಾಗಿ ನನ್ನ ಅನಂತ ಅನಂತ ಕೋಟಿ ಗೋಡಿ ಧನ್ಯವಾದಗಳನ್ನು ಕೂಡ ನಾನು ತಿಳಿಸಲು ಯಾಕಂದ್ರೆ ಅವರೆಲ್ಲ ನಮಗೆ ಬಳಿಗೆ ಆಗಿ ಕೊಟ್ಟಿದ್ದಾರೆ ಇದು ಉಚಿತವಾಗಿ ಅಲ್ಲ ಈ ಸ್ವಾತಂತ್ರ್ಯವನ್ನ ಸವಿದಂತ ಭಾರತೀಯ ನಿಜವಾದ ಪ್ರಜೆಗಳು ಆ ಸ್ವಾತಂತ್ರ್ಯವನ್ನು ಸವಿಯುವಂತ ಆ ಮನುಷ್ಯಗಳಿಗೆ ಮಾತ್ರ ಸ್ವಾತಂತ್ರ್ಯ ಇದೆ ಇನ್ನು ಕೆಲವಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳು ಈ ಸ್ವಾತಂತ್ರ್ಯದ ವಿರುದ್ಧ ಸಂವಿಧಾನದ ವಿರುದ್ಧ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಮಾತಾಡುವಂತಹ ಮನುಷ್ಯಗಳಿಗೆ ಅಲ್ಲ ಅನ್ನುವ ಮಾತನ್ನ ವೇದಿಕೆ ಮುಖಾಂತರ ಬಹಳ ಸ್ಪಷ್ಟವಾಗಿ ನಾನು ಹೇಳುತ್ತೆ ಯಾಕಂದ್ರೆ ಈ ಪವಿತ್ರವಾದ ಸಂವಿಧಾನವನ್ನ ಈ ಒಂದು ಸ್ವಾತಂತ್ರ್ಯವನ್ನ ಇವತ್ತು ಅನುಭವಿಸಿ ಇದರ ಅನುಭವವನ್ನು ಹುಂಡಿ ಈ ಅನುಭವದಿಂದ ಅಧಿಕಾರವನ್ನು ತೆಗೆದುಕೊಂಡಂತ ಕೆಲವಷ್ಟು ಪಾತ್ರಭದ್ರ ಹಿತಾಸಕ್ತಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡುವ ನೋಡಿದ್ರೆ ಎಲ್ಲೋ ಇವತ್ತು ನಮ್ಮ ಮನಸ್ಸಿಗೆ ನೋವಾಗುವಂತಹ ಸಂದರ್ಭ ಇವತ್ತು ಭಾರತೀಯರಿಗೆ ತಂದಿದೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇವೆ ಯಾಕಂದ್ರೆ ಸ್ವಾತಂತ್ರ್ಯ ಸಂವಿಧಾನದ ಒಂದು ಹುದ್ದೆ ಸಂವಿಧಾನದಿಂದಲೇ ಒಂದು ಅಧಿಕಾರಕ್ಕೆ ಬಂದಿರುವಂತ ನಾವು ಯಾಕಂದ್ರೆ ಪ್ರಜಾಪ್ರಭುತ್ವ ಯಾಕಂದ್ರೆ ಆಫ್ ದ ಪೀಪಲ್ ಅಂತ ನಾವು ಹೇಳ್ತೀವಿ ಜನರಿಗೋಸ್ಕರ ಜನರಿಗಾಗಿ ಜನರಿಂದ ಏನು ಒಂದು ಸಂವಿಧಾನವನ್ನ ರಚಿಸಿಕೊಂಡಿರುವಂತಹ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡುವಂಥದ್ದು ಇವತ್ತು ಎಷ್ಟು ಅವರು ಇವತ್ತು ಯಾವ ಸಂವಿಧಾನವಾಗಿ ಮಾತಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕಾಗಿದೆ ಯಾಕೆ ಇಂಥ ಮಾತುಗಳನ್ನ ಮಾತಾಡ್ತಾ ಇದ್ದಾರೆ ಸಂವಿಧಾನದ ಬದಲಾವಣೆ ಈ ಸಂವಿಧಾನವನ್ನು ಅನುಭವಿಸುತ್ತಿರುವಂತ ಕಳೆದ ಎಪ್ಪತ್ತಾರು ವರ್ಷ ಎಪ್ಪತ್ತಾರು ವರ್ಷದಿಂದ ಈ ದೇಶದಲ್ಲಿ ತಿಳಿಸಿ ಈ ದೇಶದ ಅನ್ನವನ್ನು ತಿಂದು ಈ ದೇಶದ ಸಂವಿಧಾನವನ್ನ ಸಂವಿಧಾನ ಮಾತಾಡುವಂತ ಮನಸ್ಸುಗಳಿಗೆ ನಾವೆಲ್ಲರೂ ಧಿಕ್ಕರಿಸಬೇಕು ಯಾಕಂದ್ರೆ ನಾವು ಭಾರತೀಯ ವಿವಿಧತೆಯಲ್ಲಿ ಏಕತೆ ಅಂತ ಕಂಡದ್ದು ಸರ್ವರಿಗೆ ಸಮಾನ ಸರ್ವರಿಗೆ ಸಮಾನ ಈ ದೇಶದಲ್ಲಿ ಇವತ್ತು ಏನು ಪಟ್ಟಪದ್ರ ಹಿತಾಸಕ್ತಿಗಳು ದೇಶ ವಿರೋಧ ಚಟುವಟಿಕೆಗಳನ್ನ ಮಾಡುವಂತವರಿಗೆ ನಾವೆಲ್ಲರೂ ಭಾರತೀಯ ಪ್ರಜೆಗಳಾಗಿ ಕಂಡು ಸ್ನೇಹಿತರೆ ನಾವು ಕೂಡ ವಂಚಿತ ಆಗ್ತೀವಿ ಅನ್ನೋದನ್ನ ಅರಿವುಕೊಂಡು ನಾವು ನೀಡಬೇಕಾಗತ್ತೆ ಬಂದುವೆ ಆ ರೀತಿಯಲ್ಲಿ ಅಂತ ಮನಸ್ಸುಗಳನ್ನ ತಿರಸ್ಕರಿಸಿ ಏನು ಸ್ವಾತಂತ್ರ್ಯವನ್ನ ಸಮೀದು ಅನುಭವಿಸಿ ಇವತ್ತು ಆ ಸ್ವಾತಂತ್ರ್ಯದ ಒಂದು ಇವತ್ತು ಹೆಮ್ಮೆಯನ್ನು ಪಡುವಂತ ಆ ಮನಸ್ಸುಗಳು ನಾವು ಭಾರತೀಯರು ಅನ್ನೋ ಮಾತನ್ನು ನಾವು ಬಹಳ ಸ್ಪಷ್ಟವಾಗಿ ಹೇಳಬೇಕಾಗುತ್ತೆ ಅದಕ್ಕೆ ಏನು ಈ ಪವಿತ್ರವಾದ ಗ್ರಂಥ ಇವತ್ತು ಅಸ್ತಿತ್ವಕ್ಕೆ ಬಂದು ನಾವೆಲ್ಲ ಆ ಪವಿತ್ರವಾದ ಗ್ರಂಥದ ಅರಿಯಲ್ಲಿ ನಾವು ಭಾರತೀಯ ಪ್ರಜೆಗಳು ತತ್ವ ಸಿದ್ಧಾಂತವನ್ನು ಪೂರ್ಣ ನಡೆಯುವಂತಹ ಮನಸ್ಸುಗಳನ್ನ ನಾವು ಇವತ್ತು ಗೌರವಿಸಬೇಕು ಇವತ್ತು ಧಿಕ್ಕರಿಸುವಂತಹ ಮನಸ್ಸುಗಳಿಗೆ ಸ್ವಾತಂತ್ರ್ಯದ ರುಚಿಯಲ್ಲೇ ಇವತ್ತು ಅರಿವನ್ನ ಮನುಷ್ಯಗಳಿಗೆ ನಾವು ಧಿಕ್ಕರಿಸ್ಬೇಕು ಅನ್ನೋ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತೇನು ನಮ್ಮ ಈತನ್ ತಾಲೂಕು ಆಡಳಿತ ಬಹಳ ಅದ್ಭೂರವಾಗಿ ಕಳೆದ ವರ್ಷದಿಂದ ಒಂದು ಗಣರಾಜ್ಯೋತ್ಸವವನ್ನ ಬಹಳ ಅತ್ಯಂತ ಗೌರವದಿಂದ ಇವತ್ತು ಆಚರಿಸ ಆಚರಿಸ್ತಾ ಇರುವುದನ್ನು ನೋಡಿದ್ರೆ ಇವತ್ತು ನಮಗೆಲ್ಲರಿಗೂ ಇವತ್ತು ತಾಲೂಕ ಆಡಳಿತ ಒಂದು ಹೆಮ್ಮೆಯನ್ನು ತಂದಿದೆ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ ಮತ್ತೊಮ್ಮೆ ನಾನು ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಮಗೆಲ್ಲರಿಗೂ ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಜನ